ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to our YouTube channel. ಹೇಗಿದ್ದೀರಲ್ಲ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಇವತ್ತು ನನ್ನ ತಮ್ಮನ ಮದುವೆ ಸಂಭ್ರಮ ನಡೀತಾ ಇದೆ. ಮದುವೆ ಆಯ್ತು, ಇವತ್ತು ರಿಸೆಪ್ಷನ್. ಹಾಗೆ ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಬ್ಯೂಟಿಷಿಯನ್ ಮನೆಗೆ ಬಂದಿದ್ದಾರೆ ಮದುಮಗಳು, ಆಮೇಲೆ ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಫಸ್ಟ್ ಟೈಮ್ ನಾನು ಬ್ಯೂಟಿಷಿಯನ್ ಹತ್ರ ಮೇಕಪ್ ಮಾಡಿಸ್ಕೊಳ್ತಾ ಇದ್ದೇನೆ. ಹಾಗೆಯೇ ಹೇರ್ ಸ್ಟೈಲ್ ಕೂಡ. ನಂದು ಒರಿಜಿನಲ್ ಫೇಸ್ ನೋಡಿ ನೆಕ್ಸ್ಟ್ ಮೇಕಪ್ ಮಾಡಿದ ಮೇಲೆ ಯಾವ ರೀತಿ ಕಾಣಿಸ್ತದೆ ಅಂತ ನೋಡೋಣ ಅಂತ. ಲೈಫಲ್ಲೇ ಫಸ್ಟ್ ಟೈಮ್ ಬ್ಯೂಟಿಷಿಯನ್ ಹತ್ರ ಮೇಕಪ್ ಮಾಡಿಸ್ಕೊಳ್ತಾ ಇರುವಂಥದ್ದು. ಸೀರೆ ಎಲ್ಲ ನಾನೇ ಉಟ್ಕೊಂಡಿದ್ದೇನೆ. ನೆಕ್ಸ್ಟ್ ಹೇರ್ ಸ್ಟೈಲ್ ಆಮೇಲೆ ಮೇಕಪ್ ಎಲ್ಲ ಅವ್ರು ಮಾಡ್ತಾನೆ ಅಂತ ಹೇಳಿದ್ದಾರೆ. ಬನ್ನಿ, ಅವರು ಯಾವ ಯಾವ ರೀತಿ ಮೇಕಪ್ ಮಾಡ್ತಾರೆ, ಹಾಗೆಯೇ ಯಾವ ರೀತಿ ಹೇರ್ ಸ್ಟೈಲ್ನ ನನಗೆ ಹಾಕ್ತಾರೆ ಅಂತ ನೋಡ್ಕೊಂಡು ಬರೋಣಂತೆ, ನೋಡ್ಕೊಂಡು ಬರೋಣ.
ಇನ್ನು ಮಂಗಳೂರಿಗರ ಮದುವೆ ಅಂತ ಹೇಳಿದರೆ ಅಲ್ಲಿ ಮಂಗಳೂರು ಮಲ್ಲಿಗೆ ಇದ್ದೇ ಇರ್ತದೆ. ಹೆಂಗಸರು ಮಲ್ಲಿಗೆ ಮುಡಿದು ಆಚೆ ಈಚೆ ಓಡಾಡ್ತಾ ಇರಬೇಕಿದ್ರೆ ಅದರ ಘಮ ಹರಡ್ತಾನೇ ಇರ್ತದೆ. ಮಲ್ಲಿಗೆಗಂತೂ ಅಗ್ರಸ್ಥಾನ ಅಂತ ಹೇಳ್ಬೋದು. ಇಲ್ಲಿ ಬ್ಯೂಟಿಷಿಯನ್ಸ್ ಬಂದಾಗಿತ್ತು, ಬೆಳಿಗ್ಗೆ ಬೇಗನೆ ಬಂದಿದ್ದರು. ಹಾಗೆಯೇ ಇಲ್ಲಿ ಮದುಮಗಳನ್ನು ರೆಡಿ ಮಾಡಿ ಮಾಡ್ತಾ ಇದ್ದಾರೆ. ಅವಳದು ಸೀರೆ ಎಲ್ಲ ಉಡಿಸಿ ಆಗಿತ್ತು. ಹಾಗೆಯೇ ಇಲ್ಲಿ ಮಲ್ಲಿಗೆ ಮುಡಿಸ್ತಾ ಇದ್ದಾರೆ. ಹಾಗಾಗಿ ಮಲ್ಲಿಗೆಯನ್ನು ನಾವು ರೆಡಿ ಮಾಡಿ ಕೊಡ್ತಾ ಇದ್ದೆವು, ನಾನು ಮತ್ತು ನನ್ನ ಅಣ್ಣನ ಮಗಳು. ಇನ್ನು ಅವರು ಬಂದಷ್ಟೊತ್ತಿಗೆ ನಾವು ಕೂಡ ಹೋಗ್ತಿದ್ರೆ ಬೇಗ ರೆಡಿಯಾಗಿರ್ಬೋದಿತ್ತೋ ಏನೋ. ನಾವು ಸ್ವಲ್ಪ ಆರಾಮ ಮಾಡಿದೆವು.
ಒರಿಜಿನಲ್ ಒರಿಜಿನಲ್ ಫೇಸ್ ಮತ್ತೆ ಗೊತ್ತಾಗ್ತದೆ ಅವ್ರದ್ದು ಬಣ್ಣ.
ಚೆಕ್ ಅವಂಚನೆ ಉಂಟು ಒರಿಜಿನಲ್.
ಒರಿಜಿನಲ್ ಡೂಪ್ಲಿಕೇಟ್.
ನೀವು ಝೂಮ್ ಅಂತ ಮಲ್ಲಿಗೆ ಕೋಣೆ ಮಾಡ್ತಾರ.
ಹ್ಮ್ ಮಾಮ.
ನೋಡಿ ನೋಡಿ ನೋಡಿ, ರೂಮಲ್ಲಿ ನಮ್ಮ
ಬ್ಯೂಟಿಷಿಯನ್ಸು ನಮ್ಮ ಊರಿನವರೇ ಆಗಿದ್ದರು. ಇನ್ನು ಬೆಳಿಗ್ಗೆ ಒಂದು ಆರು ಗಂಟೆಗೇ ಬಂದಿದ್ದರು. ಹಾಗೆಯೇ ಇಲ್ಲಿ ಮದುಮಗಳು ಬೇಗನೆ ತಿಂಡಿ ಎಲ್ಲ ತಿಂದು ಸ್ನಾನ ಎಲ್ಲ ಮಾಡಿ ರೆಡಿ ಆಗ್ತಾ ಇದ್ದಾಳೆ. ಇನ್ನು ರಿಸೆಪ್ಷನ್ಗೆಲ್ಲ ನಮ್ಮಲ್ಲಿ ಸಾಮಾನ್ಯವಾಗಿ ಈ ರೀತಿಯೇ ರೆಡಿ ಆಗುವಂಥದ್ದು. ಇನ್ನೂ ಸ್ವಲ್ಪ ಜಾಸ್ತಿ ಮಲ್ಲಿಗೆನೇ ಇಡ್ತಾರೆ, ಆದರೆ ಇವಳು ಬೇಡ ಅಂತ ಹೇಳಿದ್ಲು. ಜಡೆ ಬಿಲ್ಲೆ ಇತ್ತಲ್ಲ, ಹಾಗಾಗಿ ಇನ್ನು ಬ್ಯೂಟಿಷಿಯನ್ಸ್ ಕೂಡ ಹೇಳಿದರು ಜಾಸ್ತಿ ಹೂ ಇಡೋದು ಬೇಡ, ಇಷ್ಟೇ ಸಾಕು ಅಂತ. ಜಡೆ ಬೆಲ್ಲೆ ಮೊದಲೇ ತಂದಿದ್ದದ್ದಿತ್ತು, ಹಾಗಾಗಿ ಅದನ್ನೇ ಅವರು ಹಾಕಿ ರೆಡಿ ಮಾಡ್ತಾ ಇದ್ದಾರೆ. ಇನ್ನು ಮುಹೂರ್ತಕ್ಕೆ ಕೂಡ ಇದನ್ನೇ ಹಾಕಿದ್ಲು ಅವಳು. ಹಾಗಾಗಿ
ಆಲೆಗ್ಲ ತೂವೊಡುದು.
ಇನ್ನು ಇಲ್ಲಿ ನೋಡಿ, ಇವರು ನಮ್ಮಲ್ಲಿಗೆ ಜಾಸ್ತಿ ಬರ್ತಾರೆ ಏನಾದರೂ ಕೆಲಸ ಇದ್ದರೆ ಯಮುನಕ್ಕ ಅಂತ.
ಓರ್ ಎಂಗ್ ಪಾತ್ರೆ ಪುರ್ಸೋದಿತ್ತಿನತ ಬರೈತಿ ಪಕ್ಕಡೆ.
ಅವರು ಇಲ್ಲಿಂದ ಮದುಮಗಳನ್ನು ಇಣುಕಿ ನೋಡ್ತಾ ಇದ್ದರು. ನಾವು ಮಾತಾಡಿಸ್ತಾ ಇಲ್ಲ ಅಂತೇಳಿ ನಮಗೆ ಬೈತಾ ಇದ್ದರು. ನಮಗೆ ಎಲ್ಲಿ ಟೈಮ್ ಇರ್ತದೆ ಮಾತಾಡಿಸಲಿಕ್ಕೆ, ಬೆಳಿಗ್ಗೆ ಬೆಳಿಗ್ಗೆ ಹೋಗಿ ಅಲ್ವಾ ಹಾಗೆ. ಹಾಗೆಯೇ ಚಿಕ್ಕಪ್ಪನ ಮಗಳು ಇಲ್ಲಿ ವಿಡಿಯೋ ಮಾಡಿ ಕೊಡ್ತಾ ಇದ್ಲು ನನಗೆ. ಇನ್ನು ಮದುಮಗಳು ಮೇಕಪ್ ಮಾಡಿಸಿಕೊಳ್ಳುವ ಅಷ್ಟೊತ್ತಿಗೆ ನಾವು ತಿಂಡಿ ತಿಂತಾ ಇದ್ದೆವು. ಹಾಗಾಗಿ ನಮಗೆ ಅದರದ್ದು ಮೇಕ್ ಇದು ವಿಡಿಯೋ ಮಾಡಲಿಕ್ಕೂ ಆಗಲಿಲ್ಲ. ಇನ್ನು ಅವಳು ಹೆವಿಯಾಗಿ ಮೇಕಪ್ ಬೇಡ ಅಂತ ಹೇಳಿದ್ಲು. ಬ್ರೈಡಲ್ ಮೇಕಪ್ಪನ್ನೇ ನಾವು ಹೇಳಿದ್ದಂಥದ್ದು, ಆದರೆ ಅವಳು ಹೆವಿ ಬೇಡ, ಲೈಟಾಗಿ ಸಾಕು ಅಂತೇಳಿ ಸಿಂಪಲಾಗಿ ಮೇಕಪ್ ಮಾಡಿಸಿಕೊಂಡ್ಳು. ಇಲ್ಲಿ ಇನ್ನೊಬ್ಬಳು ಮದುಮಗಳು ರೆಡಿ ಆಗ್ತಾ ಇದ್ದಾಳೆ, ನಮ್ಮ ಕಿನ್ನಿ ಮದುಮಗಳು ಅಂತ ಹೇಳ್ಬೋದು, ಚಿಕ್ಕ ನನ್ನ ಅಣ್ಣನ ಮಗಳು. ಅವಳದು ಹೇರ್ ಸ್ಟೈಲ್ ಮಾಡಿಸ್ಕೊಳ್ತಾ ಇದ್ದಾಳೆ ಇಲ್ಲಿ. ಸಾಮಾನ್ಯವಾಗಿ ನಾನು ಹಾಕ್ತಾ ಇದ್ದೆ ಅವಳಿಗೆ ಯಾವಾಗಲೂ, ಇವತ್ತು ಇವ್ರ ಹತ್ರನೇ ಮಾಡಿಸುವ ಅಂತೇಳಿ ಇವ್ರ ಹತ್ರ ಹೇರ್ ಸ್ಟೈಲ್ ಮಾಡಿಸ್ಕೊಳ್ತಾ ಇದ್ದಾಳೆ. ಹಾಗೆಯೇ ಸ್ವಲ್ಪ ಲೈಟಾಗಿ ಮೇಕಪ್ ಕೂಡ ಮಾಡಿಸಿಕೊಂಡ್ಳು. ಆದರೆ ಅವಳಿಗೇನು ಅವರ ಅವ್ರು ತಂದಿರುವಂತಹ ಲಿಪ್ಸ್ಟಿಕ್ ಕಲರ್ ಇಷ್ಟ ಆಗಲಿಲ್ಲ ಅಂತೆ. ಪುನಃ ಅವಳೇ ವಾಪಸ್ ಅವಳಿಗೆ ಮೆತ್ತಿಸಿಕೊಳ್ತಾ ಇದ್ಲು.
ಏ
ಅವಳು ನೋಡಿ ಫೈನಲಿ ಈ ರೀತಿ ರೆಡಿ ಆದ್ಲು, ಹಾಫ್ ಸ್ಯಾರಿ ಹಾಕಿದ್ಲು.
ಅಲ್ಲಿ ಮೇಕಪ್ ದಾರ್ ಮಂತ್ರ ಯಾರ್ಚಿಗೆಲ್ಲಿಗೆ.
ಹೀಗೆ ಇಲ್ಲಿ ಚಿಕ್ಕಮ್ಮನ ಮಗಳು ರೆಡಿ ಆಗ್ತಾ ಇದ್ದಾಳೆ. ಅವಳಿಗೂ ಅಷ್ಟೇ ಸೀರೆಗೆ ಅವಳು ಮೊದಲೇ ಪಿನ್ನೆಲ್ಲ ಮಾಡಿಸಿ ತಂದಿದ್ಲು. ಇಲ್ಲಿ ಹೇರ್ ಸ್ಟೈಲ್ ಮತ್ತು ಮೇಕಪ್ ಮಾತ್ರ ಮಾಡಿಸಿಕೊಂಡ್ಳು ಅವಳು ಕೂಡ. ಸೀರೆ ಎಲ್ಲ ಅವಳೇ ಉಟ್ಕೊಂಡ್ಳು. ಈಗ ಇಲ್ಲಿ ನಾನು ರೆಡಿ ಆಗ್ತಾ ಇದ್ದೇನೆ. ನಾನು ಅಷ್ಟೇ ಸೀರೆ ಎಲ್ಲ ನಾನೇ ಹಾಕಿಕೊಂಡಿದ್ದೆ. ಇನ್ನು ನಾನು ಬರೀ ಹೇರ್ ಸ್ಟೈಲ್ಸ್ ಮಾತ್ರ ಸಾಕು ಅಂತ ಹೇಳಿದೆ ಅವರ ಹತ್ರ.
ಉಂದೆತ ಫೇಸ್ ಪದ್ಮನ
ಇನ್ನು ಮೇಕಪ್ ಎಲ್ಲ ನಾವು ಮಾಡ್ತೇವೆ ಅಂತ ಹೇಳಿದ್ರು ಅವರು. ಇನ್ನು ನನ್ನ ಮದುವೆ ಟೈಮಲ್ಲೂ ಅಷ್ಟೇ, ನಾನು ನನ್ನ ಅಪ್ಪ ಬ್ಯೂಟಿಷಿಯನ್ಸ್ನ ಕರೆಸ್ತೇನೆ ಅಂತ ಹೇಳಿದ್ರು ನನಗೆ ಅದೇನೋ ಇಷ್ಟನೇ ಆಗ್ತಾ ಇರಲಿಲ್ಲ ಬ್ಯೂಟಿಷಿಯನ್ಸ್ ಹತ್ರ ಎಲ್ಲ ಮೇಕಪ್ ಮಾಡಿಸಿಕೊಳ್ಳೋದು. ಕಾಲೇಜ್ ಡೇಸಲ್ಲೂ ಅಷ್ಟೇ ನಾನು ತುಂಬಾ ಸಿಂಪಲ್ ಆಗಿದ್ದೆ. ನೋಡಿ, ಅದು ಹಾಗೆ ಅಲ್ಲ, ಕೆಲವರು ಕಾಲೇಜ್ ಡೇಸ್ ಟೈಮಲ್ಲಿ ಆ ಟೈಮಲ್ಲಿ ಯಂಗ್ ಏಜಲ್ಲೆಲ್ಲ ತುಂಬ ಸ್ಟೈಲಾಗಿರ್ತಾರಲ್ಲ, ಅವರು ಸ್ವಲ್ಪ ವಯಸ್ಸಾಗ್ತಾ ಆಗ್ತಾ ಸಿಂಪಲಾಗಿ ಹೋಗ್ತಾರೆ. ಇನ್ನು ಈ ಇದು ಯಂಗ್ ಏಜಲ್ಲಿ ಯಾರು ಸಿಂಪಲ್ ಆಗಿರ್ತಾರೆ ಅವರು ಸ್ವಲ್ಪ ವಯಸ್ಸಾಗ್ತಾ ಆಗ್ತಾ ಸ್ಟೈಲ್ ಮಾಡೋದು ಜಾಸ್ತಿ ಮಾಡ್ತಾರೆ ಅಂತ ಹೇಳ್ಬೋದು. ಇಲ್ಲಿ ನಾನೇ ಒಂದು ಎಕ್ಸಾಂಪಲ್. ನಾನು ಎಷ್ಟು ಸಿಂಪಲ್ ಅಂತ ಹೇಳಿದರೆ ನಾನೊಂದು ಐಬ್ರೋ ಶೇಪ್ ಕೂಡ ಮಾಡಿಸ್ಕೊಳ್ತಾ ಇರಲಿಲ್ಲ. ನನ್ನ ಕ್ಲೋಸ್ ಫ್ರೆಂಡ್ಸ್ ಎಲ್ಲ ಮಾಡಿಸ್ಕೊಳ್ತಾ ಇದ್ದರು. ಅವರೊಟ್ಟಿಗೆ ನಾನು ಕೂಡ ಬ್ಯೂಟಿ ಪಾರ್ಲರ್ಗೆ ಹೋಗ್ತಾ ಇದ್ದೆ. ಆದರೆ ಇದು ಐಬ್ರೋ ಶೇಪ್ ಆಗಲಿ ಏನೂ ಇಲ್ಲ.
ಯೂಟ್ಯೂಬ್ ಚಾನಲ್
ಆಮೇಲೆ ಇದು ಮಾಡಿಸ್ತೇವಲ್ಲ ನಾವು ಮುಖಕ್ಕೆ ಬ್ಲೀಚಿಂಗು, ಅದು ಫೇಶಿಯಲ್ ಎಲ್ಲ.
ಒಂಜಿ ನಾಲ್ ವರ್ಷ ರೆಗ್ಯುಲರ್ ಅದು ಪಾಡುಜಿ.
ನನ್ನ ಕ್ಲೋಸ್ ಫ್ರೆಂಡ್ ಒಬ್ಬಳಿದ್ಲು, ಅವಳಂತೂ ಮಾಡಿಸ್ತಾ ಇದ್ಲು. ಇನ್ನು ಮೂವರಿದ್ದರು, ಅವ್ರು ಮೂವರು ಕೂಡ ಈ ಐಬ್ರೋ ಶೇಪ್ ಎಲ್ಲನೂ ಮಾಡಿಸ್ಕೊಳ್ತಾ ಇದ್ದರು. ಆದರೆ ನಾನು ಯಾವತ್ತೂ ಮಾಡಿಸ್ಕೊಳ್ತಾನೆ ಇರಲಿಲ್ಲ.
ಆ ಅವು ವ್ಯೂಸ್ ಆ್ಯಡ್
ಆಮೇಲೆ ನನಗೆ ನಾನೇ ಐಬ್ರೋ ಶೇಪ್ ಮಾಡೋದನ್ನು ಕಲಿತೆ. ಇವಾಗಲೂ ಅಷ್ಟೇ, ನಾನಂತೂ ಬ್ಯೂಟಿ ಪಾರ್ಲರಿಗೆ ಹೋಗೋದೇ ಇಲ್ಲ, ನನಗೆ ನಾನೇ ಐಬ್ರೋ ಶೇಪ್ ಮಾಡ್ಕೊಳ್ತೇನೆ.
ಇಚ್ಚಿ ಇತ್ತೆ ಪಾಡೊಂದು ಇಜ್ಜಿ ಪಾಂಡ ಪಾಂಡ ಬರ್ಪುಂಡು, ರೆಗ್ಯುಲರ್ ಪಾಂಡ ತೌಸಂಡ್ ಮಿತ್ತ್ ಬರ್ಪುಂಡು.
ಯಾವತ್ತಾದರೂ ಆದರೆ ಯಾವ ರೀತಿ ನಾನು ಐಬ್ರೋ ಶೇಪ್ ಮಾಡ್ಕೊಳ್ತೇನೆ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೇನೆ.
ಹಾ ಅಂದಂದೆ ಅವ ಡೈಲಿ
ಅಂದರೆ ಇಷ್ಟು ದಿವಸ ಯಾರು ಆ ಥರ ಇದು ಐಬ್ರೋ ಶೇಪ್ ಮಾಡೋದನ್ನು ಯಾರೂ ವೀಡಿಯೋ ಮಾಡಿ ಹಾಕಿಲ್ಲ. ಅದೊಂಥರ ಡಿಫ್ರೆಂಟ್ ಆಗಿದೆ, ಆಶ್ಚರ್ಯ ಅನ್ನಿಸ್ಬೋದು ನಿಮಗೆ ನೋಡಿದ್ರೂ. ಹಾಗೆ ಹಾಗೆ ನಾನೇ ಕಲಿತೆ ನನ್ನ ಏನು ಐಬ್ರೋ ಶೇಪ್ ಮಾಡಿಕೊಳ್ಳೋದನ್ನು. ಇನ್ನು ಫೇಶಿಯಲ್ ಎಲ್ಲ ಮಾಮೂಲಿ ಮನೆಯಲ್ಲೇ ಇರ್ತದಲ್ಲ, ಅದರಲ್ಲೇ ಮಾಡ್ಕೊಳ್ತೇನೆ. ಹೋಗಿಲ್ಲ ಅಂತ ಹೇಳೋದಕ್ಕೆ ಮದುವೆ ಟೈಮಲ್ಲಿ ಒಮ್ಮೆ ಬ್ಲೀಚಿಂಗ್ ಮಾಡಿಸಿಕೊಂಡಿದ್ದೆ. ಅದು ನನ್ನ ದೊಡ್ಡ ಅತ್ತೆಯ ಒತ್ತಾಯಕ್ಕೆ ಅವರು ಹೇಳಿದರು ಬ್ಲೀಚ್ ಗೋಲ್ಡನ್ ಬ್ಲೀಚಿಂಗ್ ಮಾಡಿಸ್ಕೊ ಅಂತ. ಹಾಗಾಗಿ ಮದುವೆ ಟೈಮಲ್ಲಿ ಅದೊಂದು ಮಾಡಿಸ್ಕೊಂಡಿದ್ದೆ. ಇನ್ನು ಬ್ಯೂಟಿಷಿಯನ್ಸು ನಮ್ಮ ಊರಲ್ಲೇ ಇದ್ದರು. ನನ್ನ ಅಪ್ಪ ಕರೆಸ್ತೇನೆ ಅಂತ ಹೇಳಿದರು, ಅದು ನಾನು ಬೇಡ ಅಂತ ಹೇಳಿದ್ದೆ. ಅದೇನೋ ನನಗೆ ಇಷ್ಟನೇ ಆಗ್ತಾ ಇರಲಿಲ್ಲ. ಹಾಗೆ ಇನ್ನು ಬೇರೆಯವರಿಗೆಲ್ಲ ನಾನು ಮೇಕಪ್ ಎಲ್ಲ ಮಾಡಿದ್ದೇನೆ, ಮಕ್ಕಳಿಗೆ ಇರ್ಬೋದು, ದೊಡ್ಡವರಿಗೆ ಜಡೆ ಹಾಕೋದಿರ್ಬೋದು, ಎಲ್ಲನೂ ಮಾಡಿದ್ದೇನೆ. ಆದರೆ ನನಗೆ ಅಂತ ನಾನು ಯಾರ ಹತ್ರನೂ ಮಾಡಿಸ್ಕೊಂಡಿಲ್ಲ ಆ ರೀತಿ. ಆಮೇಲೆ ಇನ್ನು ಕೆಲ್ಸಕ್ಕೆ ಹೋಗ್ತಾ ಇರಬೇಕಿದ್ರೆ ಅಂತೂ ಅಲ್ಲಿ ಸ್ಕೂಲಲ್ಲೆಲ್ಲ ಮಕ್ಕಳಿಗೆಲ್ಲ ಹೇರ್ ಸ್ಟೈಲ್ ಮಾಡಿಸೋದು ನನ್ನ ಹತ್ರನೇ ಮಾಡಿಸ್ಕೊಳ್ತಾಯಿದ್ರು ಅವರು. ಅಂದರೆ ಹೇರ್ ಸ್ಟೈಲ್ ಇರ್ಬೋದು, ಆಮೇಲೆ ಮೇಕಪ್ ಮಾಡೋದಿರ್ಬೋದು, ಹಾಗೆ ಎಲ್ಲ. ಆದರೆ ಇನ್ನು ಮನೆಗಳಲ್ಲೂ ಅಷ್ಟೇ, ಕೊನೆಗೆ ನಾನು ರೆಡಿ ಆಗೋದು. ನನಗೆ ನನ್ನ ಹತ್ರ ಯಾರು ರೆಡಿ ಆಗೋದಕ್ಕೆ ಬರ್ತಾಯಿದ್ರು ಅವರಿಗೆಲ್ಲ ರೆಡಿ ಮಾಡಿ ಕೊನೆಗೆ ನಾನು ರೆಡಿ ಆಗೋದು. ಇಲ್ಲೂ ನಂದು ಕತೆ ಹಾಗೆ ಆಗೋಯ್ತು ಆಯಿತಾ. ಅಪ್ಪ ಹೇಳ್ತಾನೆ ಇದ್ದರು ಬೇಗ ರೆಡಿ ಆಗು, ಬೇಗ ರೆಡಿ ಆಗು ಅಂತ. ನಾನೇನು ಹೋಗಲಿ ಬಿಡು, ನಾನೇನು ರೆಡಿ ಮಾಡಿಕೊಳ್ಳೋದಲ್ಲ, ಬ್ಯೂಟಿಷಿಯನ್ಸ್ ರೆಡಿ ಮಾಡೋದಲ್ಲ ಅಂತೇಳಿ ಆರಾಮದಲ್ಲಿದ್ದೆ ಆಯಿತಾ. ಕೊನೆಗೆ ನೋಡಿ ಇಲ್ಲಿ ಒಂದು ಕಡೆಯಿಂದ ಅಪ್ಪ ಕೂಗ್ತಾ ಇದ್ದರು, ಆಯಿತಾ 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 ಅಂತ, ನಿನ್ನನ್ನು ಬಿಟ್ಟೇ ಹೋಗೋದು ಅಂತ ಹೇಳ್ತಾ ಇದ್ದರು. ನಂದು ಯಾವಾಗಲೂ ಇದೇ ಕತೆ ಆಯಿತಾ. ಎಲ್ಲೂ ಅಷ್ಟೇ ನಾನು ಬೇಗ ರೆಡಿ ಆಗೋದೇ ಇಲ್ಲ, ಮನೆಯಿಂದ ಹೋಗೋದಿದ್ರೂ ಅಷ್ಟೇ. ಹಾಗಾಗಿ ಇಲ್ಲಿ ಲೈಟಾಗಿ ಮೇಕಪ್ ಮಾಡಿ ಅಂತ ಹೇಳಿದೆ. ಜಾಸ್ತಿ ಹೇರ್ ಸ್ಟೈಲು ಅಷ್ಟೇ, ಪಾಪ ಅವರಿಗೆ ಆದ ಮಟ್ಟಿಗೆ ಅವರು ಮಾಡಿದರು. ಇನ್ನೂ ಚೆನ್ನಾಗಿ ಮಾಡ್ತಿದ್ರೋ ಏನೋ ಗೊತ್ತಿಲ್ಲ. ನನ್ನ ಅರ್ಜೆಂಟಿಗೆ ನಾನು ಸಾಕು ಅಂತ ಹೇಳಿದೆ, ಇಷ್ಟೇ ಸಾಕು ನನಗೆ ಅಂತ. ಇನ್ನು ನೆತ್ತಿ ಬೊಟ್ಟು ಇಡ್ತಾರಲ್ಲ, ಅದೊಂದು ಎಂಥದ ನನಗೆ ಅದ್ರ ಹೆಸರು ಗೊತ್ತಿಲ್ಲ, ತಿಲಕ ಎಂಥದೋ ಇಡ್ತಾರಲ್ಲ, ಅದು ನಾನು ಬೇಡ ಅಂತ ಹೇಳಿದ್ರು ಅವರು ಒತ್ತಾಯಕ್ಕೆ ಇಟ್ಟಿರುವಂಥದ್ದು ಅವರು. ಇಡಿ ಏನು ಏನಾಗೋದಿಲ್ಲ, ಹಾಕ್ಬೋದು ಹಾಗೆ ಹೀಗೆ ಅಂತೇಳಿ. ಇನ್ನು ಇಯರಿಂಗು ಅಷ್ಟೇ, ಇಯರ್ರಿಂಗು ಅಷ್ಟೇ, ನನ್ನ ಚಿಕ್ಕಮ್ಮನ ಮಗಳದ್ದಿತ್ತು, ಗೋಲ್ಡಿದ್ದೆ, ಅದನ್ನೇ ನಾನು ನಾನು ಹಾಕ್ಕೊಂಡಿದ್ದೆ. ಇನ್ನು ಆರ್ಟಿಫಿಷಿಯಲ್ ಅಂತೇನು ಹಾಕ್ಲಿಕ್ಕೆ ಹೋಗಲಿಲ್ಲ. ಆಮೇಲೆ ನಾನು ಇದನ್ನಂತೂ ಏನು ನಾವು ಅದು ಇದು ಹಣೆಗೆ ಇಡ್ತೇವಲ್ಲ, ಅದನ್ನಂತೂ ತೆಗೆದೇ ಬಿಟ್ಟೆ. ನನಗಂತೂ ಏನೋ ಒಂಥರ ಅನ್ನಿಸ್ತಾ ಇತ್ತು. ನಾನಂತೂ ಹೀಗೆ ಅಂತ ಒಂದು ಬಾರಿ ಡ್ಯಾನ್ಸಿಗೆ ಹಾಕಿದ್ದೆ. ನಮ್ಮದು ಮಹಿಳಾ ಸಂಘದಲ್ಲಿ ಒಮ್ಮೆ ಅವರ ಒತ್ತಾಯಕ್ಕೆ ಡ್ಯಾನ್ಸಿಗೆ ಹಾಕಿರುವಂಥದ್ದು ಬಿಟ್ಟರೆ, ಚಿಕ್ಕಪ್ಪನ ಮಗಳ ಮದುವೆಯಲ್ಲೂ ಅಷ್ಟೇ ಅವರು ತುಂಬ ಒತ್ತಾಯ ಮಾಡಿದರು ಮೇಕಪ್. ಅಲ್ಲಿ ಕೂಡ ಅಷ್ಟೇ ಬ್ಯೂಟಿಷಿಯನ್ಸ್ ಎಲ್ಲ ಬಂದಿದ್ದರು ಮೇಕಪ್ ಮಾಡಿಸ್ಕೊಳ್ಳೋದಕ್ಕೆ ಅಂತ. ಆದರೂ ನಾನು ಹೋಗಿರಲಿಲ್ಲ.
ರಾತ್ರಿ ಅವರು ಪಾಪ ನಾಲ್ಕು ಗಂಟೆಗೆ ಬಂದು ಎಲ್ಲರಿಗೆ ರೆಡಿ ಮಾಡ್ತಾಯಿದ್ರು. ನಾನಂತೂ ಹೋಗಲೇ ಇಲ್ಲ, ಸಿಂಪಲಾಗಿ ರೆಡಿಯಾಗಿದ್ದೆ ಆಗ್ಲೂ. ಈ ಬಾರಿ ಅದೇನೋ ಗೊತ್ತಿಲ್ಲ, ಒಂದು ಬಾರಿ ಲೈಫಲ್ಲಿ ಒಂದು ಬಾರಿ ಆದರೂ ಬ್ಯೂಟಿಷಿಯನ್ಸ್ ಹತ್ರ ಮೇಕಪ್ ಮಾಡಿಸ್ಕೊಳ್ಳೇಬೇಕು ಅಂತ ಅನಿಸಿತ್ತು. ಹಾ ಹೇಗೂ ಬಂದಿದ್ರಲ್ಲ ಮನೆಗೆ, ಮಾಡಿಸ್ಕೊಳ್ಳೋಣ ಅಂತ ಮಾಡಿಸ್ಕೊಳ್ತಾ ಇದ್ದೇನೆ. ಆದರೆ ಸಿಂಪಲಾಗಿ ಮಾಡಿಸ್ಕೊಂಡೆ, ಯಾಕಂದರೆ ಒಂದು ಕಡೆಯಿಂದ ನನ್ನ ಅಪ್ಪನ ಬೊಬ್ಬೆ ಕೇಳಿಸ್ತಾ ಇತ್ತು, ಆಯಿತಾ ರೆಡಿ ಆಯಿತಾ ರೆಡಿ ಆಯಿತಾ ಅಂತ. ಪಾಪ ಇವರಿಗಂತೂ ನಾವು ಟೈಮ್ ಕೊಡಲಿಲ್ಲ ಅಂತ ಹೇಳ್ಬೋದು. ಪಾಪ ನಾವು ಬೇಗನೆ ಹೋಗ್ತಾ, ಅವ್ರು ಬಂದ ತಕ್ಷಣ ನಾವು ರೆಡಿ ಆಗಲಿಕ್ಕೆ ಹೋಗ್ತಿದ್ರೆ ಬೇಗ ರೆಡಿ ಮಾಡಿ ಬಿಡ್ತಿದ್ರೇನೋ ಪಾಪ. ಹಾಗಾಗಿ ಸಿಂಪಲಾಗಿ ಇಲ್ಲಿ ಜಾಸ್ತಿ ಮೇಕಪ್ ಮಾಡಿಸ್ಕೊಳ್ಳಿಕ್ಕೇನು ಹೋಗಲಿಲ್ಲ ನಾನು. ಇನ್ನು ಹೇರ್ ಸ್ಟೈಲು ಅಷ್ಟೇ, ನಂಗೆ ಈ ಥರ ಹೇರ್ ಸ್ಟೈಲ್ ಹಾಕಬೇಕು ಅಂತ ಇತ್ತು. ಅದಕ್ಕೆ ಏನಪ್ಪ ಹೆಸರು ಮರ್ತೋಯ್ತು ಈಗ. ಆ ಥರ ಒಂದು ಹೇರ್ ಸ್ಟೈಲ್ ಮಾಡಿಸ್ಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ. ಆ ಥರನೇ ಮಾಡಿದ್ರು ಅವರು. ಅದು ಅರ್ಜೆಂಟ್ ಅರ್ಜೆಂಟಿಗೆ ಅಷ್ಟೊಂದು ಸರಿಯಾಗಿ ಬರಲಿಲ್ಲ. ಫಸ್ಟ್ ಚೆನ್ನಾಗೇ ಇತ್ತು, ಆದರೆ ನಾನಿಲ್ಲಿ ನಿಮಗೆ ತೋರಿಸ್ತಾ ಇರೋದು ತುಂಬ ಹೊತ್ತಾದ ಮೇಲೆ. ಮಾಡಿಸಿದ ತಕ್ಷಣ ನಾನು ನಿಮಗೆ ತೋರಿಸಲಿಕ್ಕಾಗಲಿಲ್ಲ ನನ್ನ ಜಡೆ ಯಾವ ರೀತಿ ಬಂತು ಅಂತ.
ಹ್ಮ್ ಮನ್ಪೇರು ಎಂಕ್ಲ ಕೋಟೆ ಜೋಕುಲು.
ಹಾಗೆ ಲೈಫಲ್ಲಿ ಎಲ್ರಿಗೊಂದು ಆಸೆ ಅಂತ ಇರ್ತದಲ್ಲ, ಒಂದು ಏನಾದರೂ ಒಂದು ಇರ್ತದಲ್ಲ, ಅದೇ ಅದು ಒಂಥರ ಚಿಕ್ಕ ಆಸೆ ಅಂತ ಹೇಳ್ಬೋದು ನಂದು.
ಚೂರು ಲೈಟ್ ಕಲ್ಪುವೆರ್.
ಯಾವತ್ತಾದರೂ ಒಮ್ಮೆ ಬ್ಯೂಟಿಷಿಯನ್ಸ್ ಹತ್ರ ಮೇಕಪ್ ಮಾಡಿಸ್ಕೊಳ್ಬೇಕು ಅಂತ.
ಆಂಡ್ ಆಂಡ್ ಲಾಸ್ಟ್.
ಹಾಗೆ ಹಾಗೆ ಸಿಂಪಲಾಗಿ ರೆಡಿ ಮಾಡ್ತಾಯಿದ್ರೆ ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿಸ್ತಾ ಇದ್ದರು ನನ್ನ ಹತ್ರ ಅವರು.
ಹ್ಮ್ ಪೂ ಒಂಜಿ ದಿಡ್ನಾಂಡ್.
ಇನ್ನು ಇಲ್ಲಿ ಈ ಒಬ್ಬಳು ಚಿಕ್ಕ ಹುಡುಗಿ ಇದ್ಲು, ಅವಳಿಗೆ ಅವರಿಗೆ ಬ್ಯೂಟಿಷಿಯನಿಗೆ ಹೆಲ್ಪರಾಗಿ ಬಂದಿದ್ಲು. ಅವಳು ಅಷ್ಟೇ, ನಮ್ಮ ನಾನು ಕಾಲೇಜಿಗೆ ಹೋಗ್ತಾ ಇರಬೇಕಿದ್ರೆ ಅವಳ ಅಮ್ಮ ವರ್ಕ್ ಮಾಡ್ತಾಯಿದ್ದರು, ಅವರ ಮಗಳು ಅಂತ ಗೊತ್ತಾಯಿತು ನನಗೆ.
ಹ್ಮ್ ಪೂ ದಿಡ್ನಾಂಡ್. ಹ್ಮ್.
ಹಾಗಾಗಿ ಸ್ವಲ್ಪ ಕ್ಲೋಸಾಗಿ ಮಾತಾಡಿಸ್ತಾ ಇದ್ಲು. ನೋಡಿ ಇಲ್ಲಿ ಚೆನ್ನಾಗೇ ಬಂದಿತ್ತು. ಆಮೇಲೆ ನಾನು ಸ್ವಲ್ಪ ಆಚೆ ಈಚೆ ಮಾಡಿದ್ರಲ್ಲೇ ಆಚೆ ಈಚೆ ಆಗೋಯ್ತು ಹೂ ಇಟ್ಟದ್ದೆಲ್ಲ. ಹಾಗೆ ಹಾಗೆ ಇದು ನನ್ನ ಮೇಕಪ್ಪಿನ ಕತೆ ಅಂತ ಹೇಳ್ಬೋದು. ನನ್ನ ಲೈಫಲ್ಲೇ ನಾನು ಫಸ್ಟ್ ಟೈಮ್ ಈ ರೀತಿ ಬ್ಯೂಟಿಷಿಯನ್ಸ್ ಹತ್ರ ಮೇಕಪ್ ಮಾಡಿಸ್ಕೊಂಡಿರುವಂಥದ್ದು.
ಅಬ್ಬ ತಿಳಿಪೇರೆ ನಾನು ತೂದು.
ಖುಷಿ ಆಯಿತು, ಒಂದು ದಿವಸದ ಮಟ್ಟಿಗಾದ್ರೂ ಖುಷಿ ಕೊಡ್ತು ಅಂತ ಹೇಳ್ಬೋದು ನನಗೆ. ಫೈನಲಿ ನನ್ನ ಲುಕ್ ಈ ರೀತಿ ಬಂತು ನೋಡಿ. ನನಗೆ ಅದು ಇಲ್ಲಿಗೆ ಅವರು ಆರ್ಟಿಫಿಷಿಯಲ್ ಹೂವು ಇಡ್ತೇನೆ ಅಂತ ತಂದಿದ್ರು, ನಾನು ಬೇಡ ಅಂತ ಹೇಳಿದೆ, ಮಲ್ಲಿಗೆ ಇಡುವ ಅಂತಲೇ. ಏನೋ ಇಷ್ಟ ಆಯ್ತು ನನಗೆ, ಮಲ್ಲಿನೇ ಮಲ್ಲಿಗೆನೇ ಇಡಬೇಕು ಅಂತ. ಹಾಗಾಗಿ ಮಲ್ಲಿಗೆ ಇಟ್ಬಿಟ್ರು. ಮೇಕಪ್ ಎಲ್ಲ ಆದ ನಂತರ ಇದಾಗಿತ್ತು ನನ್ನ ಫೈನಲ್ ಲುಕ್. ಅದಾದ ನಂತರ ಅಪ್ಪ ಅಮ್ಮ ಆಮೇಲೆ ಮದುಮಕ್ಕಳ ಹತ್ರ ಜೊತೆಗೆಲ್ಲ ಫೋಟೋ ಎಲ್ಲ ಇಡಿಸಿಕೊಂಡೆವು. ಇನ್ನು ನನ್ನ ಹಸ್ಬೆಂಡ್ ಅಂತೂ ಒಂದು ವಿಡಿಯೋಗೂ ಸಿಗಲೇ ಇಲ್ಲ ನನಗೆ. ಕೊನೆಗೆ ಒಂದು ಫೋಟೋಗೆಲ್ಲ ಸಿಕ್ಕಿದ್ರು. ಇದು ಇನ್ನು ರಿಸೆಪ್ಷನ್ ಯಾವ ರೀತಿ ನಡೀತು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.